ಸಾಮಾಜಿಕ ಜಾಲತಾಣದಲ್ಲಿ ಹುಡುಗಿಯರು ಪರಿಚಯ ಆದ ತಕ್ಷಣ ನಂಬಿ ಅವರು ಕರೆದಲ್ಲಿಗೆ ಹೋಗುವ ಮುನ್ನ ಹುಷಾರಾಗಿರಿ. mandya ದಿಂದ ಮಡಿಕೇರಿಗೆ ಹನಿಯ ಸವಿಯಲು ಹೋದವ ಕಂಗಾಲಾಗಿದ್ದಾನೆ. ಮಂಜಿನ ನಗರಿಯಲ್ಲಿ ಹನಿ ಟ್ರಾಪ್ ಕೇಸೊಂದು ಭಾರಿ ಸದ್ದು ಮಾಡ್ತಿದೆ. mandya ದ ಮದ್ದೂರಿನ ಯುವಕನನ್ನ ಮಡಿಕೇರಿಗೆ ಕರೆಸಿಕೊಂಡ ಯುವತಿ ಅಂಡ್ ಟೀಮ್ ಸರಿಯಾಗಿ ಥಳಿಸಿದ್ದಾರೆ. ಬಳಿಕ ಹಣಕ್ಕೆ ಬೇಡಿಕೆ ಇಟ್ಟಿದೆ. ಈ ಗುಂಪಿನಿಂದ ತಪ್ಪಿಸಿಕೊಂಡ ಯುವಕ ಬದುಕಿದ್ರೆ ಸಾಕು ಎಂದು ಎದ್ನೋ ಬಿದ್ನೋ ಅಂತ ಬೆತ್ತಲೆಯಾಗಿ ಪೊಲೀಸ್ ಠಾಣೆಗೆ ಓಡ್ ಬಂದಿದ್ದಾನೆ. ಈತ ಮದ್ದೂರಿನ ಯುವಕ. ಇವನಿಗೆ ಫೇಸ್ಬುಕ್ ನಲ್ಲಿ ಯುವತಿಯೊಬ್ಬಳು ಪರಿಚಯವಾಗಿದ್ಲು. ಬಳಿಕ ಪರಿಚಯ ಭೇಟಿ ಹಂತಕ್ಕೆ ಹೋಗಿತ್ತು. ಯುವಕ ಮಹಾದೇವ ಈಕೆಯನ್ನ ಭೇಟಿಯಾಗಲು ಮಡಿಕೇರಿಗೆ ಬಂದಿದ್ದ. ಆದ್ರೆ ಈ ಯುವತಿಯನ್ನ ಒಳಗೊಂಡ ಖತರ್ನಾಕ್ ಗ್ಯಾಂಗ್ ಈತನನ್ನ ಕೂಡಿ ಹಾಕಿದೆ. ಮಡಿಕೇರಿಯ ಮಂಗಳಾದೇವಿ ನಗರದಲ್ಲಿ ಮನೆಯೊಂದರಲ್ಲಿ ಲಾಕ್ ಮಾಡಿ ರಾತ್ರಿ ಇಡೀ ಥಳಿಸಿದೆ. ಬಳಿಕ ಹಣಕ್ಕೆ ಬೇಡಿಕೆ ಇಟ್ಟಿದೆ. ರಾತ್ರಿ ಇಡೀ ಏಟು ತಿಂದ ಯುವಕ ಹೇಗೋ ಆ ಮನೆಯಿಂದ ತಪ್ಪಿಸಿಕೊಂಡು ನಗ್ನವಾಗಿ ಪೊಲೀಸ್ ಠಾಣೆಯತ್ತ ಓಡಿ ಬಂದಿದ್ದಾನೆ. ತಪ್ಪಿಸಿಕೊಂಡು ಬರುವಾಗ ಆಟೋದಲ್ಲಿ ಬಂದು ಅಡ್ಡಗಟ್ಟಿದ ಗ್ಯಾಂಗ್ ಮತ್ತೆ ಕಿಡ್ನಾಪ್ಗೆ ಯತ್ನಿಸಿದ್ದಾರೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.